ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಬೆಲ್ಲದ ಜಿಲೇಬಿ ಕೊಪ್ಪಳ. ದಕ್ಷಿಣ ಭಾರತದ ಕುಂಭಮೇಳೆ ಎಂದೇ ಖ್ಯಾತಿಯಾಗಿರುವಂತಹ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಈ ಸಲ ಸಾವಯವ ಬೆಲ್ಲದ ಜಿಲೇಬಿ ಎಲ್ಲರನ್ನೂ ಸೆಳೆಯುತ್ತಿದೆ. ಐನೂರಕ್ಕೂ ಹೆಚ್ಚು ಜನರು ಸೇರಿ ಕನಿಷ್ಠ ಹನ್ನೆರಡು ಲಕ್ಷಕ್ಕೂ ಹೆಚ್ಚು ಜಿಲೇಬಿ ತಯಾರಿಸುವ ಗುರಿಯನ್ನು ಹೊಂದಿದ್ದಾರೆ. ಬರುವಂತಹ ಭಕ್ತರಿಗೆ ದಾಸೋಹದಲ್ಲಿ ಜಿಲೇಬಿಗಳನ್ನು ಹಂಚಲಾಗುತ್ತದೆ. ಪ್ರತಿ ವರ್ಷ ವಿಶೇಷ ತಿನಿಸುಗಳನ್ನು ಹಂಚುವ ಮೂಲಕ ಗವಿಮಠದ ಜಾತ್ರೆಯ ದಾಸೋಹ ಖ್ಯಾತಿಯನ್ನ ಪಡೆದುಕೊಂಡಿದೆ. ಸಿಂಧನೂರಿನ ಸಮಾನ ಮನಸ್ಕ ಗೆಳೆಯರ ಬಳಗದವರು ಈ ಸಲ ಲಕ್ಷಾಂತರ ಜನರಿಗೆ ಸಾವಯವ ಬೆಲ್ಲದ ಜಿಲೇಬಿಗಳನ್ನ ಗುಣಗೊಳಿಸಲು ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಐದು ಲಕ್ಷಕ್ಕೂ ಹೆಚ್ಚು ಶೇಂಗಾ ಹೋಳಿಗೆಗಳನ್ನು ತಂಬೂರಿಯಲ್ಲಿ ತಯಾರಿಸಿಕೊಂಡು ಬಂದು ಇಲ್ಲಿ ದಾಸೋಹಕ್ಕೆ ನೀಡುತ್ತಿದ್ದರು. ಈ ಸಲ ಗವಿಮಠದ ಆವರಣದಲ್ಲಿಯೇ ಜಿಲೇಬಿಗಳನ್ನ ತಯಾರಿಸುವ ಪ್ರಕ್ರಿಯೆ ನಡೆಯುತ್ತಿದೆ. ಕನಿಷ್ಠ ಹನ್ನೆರಡರಿಂದ ಹದಿನೈದು ಲಕ್ಷ ಜಿಲೇಬಿಗಳನ್ನ ತಯಾರಿಸಲಾಗುತ್ತಿದ್ದು, ಇದಕ್ಕಾಗಿ ಐವತ್ತು ಕ್ವಿಂಟಲ್ ಮೈದಾ ಹಿಟ್ಟು, ನೂರ ಇಪ್ಪತ್ತೈದು ಕ್ವಿಂಟಲ್ ಸಾವಯವ ಬೆಲ್ಲ, ಎರಡು ನೂರು ಲೀಟರ್ ತುಪ್ಪ, ಹತ್ತು ಕೆಜಿ ಯಾಲಕ್ಕಿ, ಇನ್ನೂರು ಲೀಟರ್ ಮೊಸರನ್ನ ಬಳಕೆ ಮಾಡಲಾಗುತ್ತಿದೆ. ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವದ ದಿನ ಹಾಗೂ ಮರುದಿನ ಬರುವಂತಹ ಲಕ್ಷಾಂತರ ಭಕ್ತರಿಗೆ ಈ ಜಿಲೇಬಿಗಳನ್ನ ನೀಡಲಾಗುವುದು ಎಂದು ಸಮಾನ ಮನಸ್ಕ ಗೆಳೆಯರ ಬಳಗದ ಸಂಘಟಕರು ಹೇಳಿದ್ದಾರೆ.
ಎರಡನೇ ಸಲ ಮಾಡಿದ್ದು ಉದುರು ಮಾದ್ವಿ. ಕೊರೋನಾ ಬಂದ ವರ್ಷ ಹುಗ್ಗಿ ಮಾಡಿಸಿ ಏಳು ಬ್ಯಾ ಕಪ್ಪರಿಕಿ. ನಮ್ಮ ಅಜ್ಜಾರು ಏನು ಹೇಳಿದ್ರು, ಆ ವರ್ಷ ಕೊರೋನಾ ಬಂದೈತಪ್ಪ, ನೀವು ಏನಂದ್ರೆ ಇದು ಮಾಡಿಬಿಡ್ರಿ, ಹುಗ್ಗಿ ಮಾಡಿಸ್ಬಿಡ್ರಿ ಅಂದ್ರೆ ನಾವು ಐದು ಜನ ಬಂದು ಹುಗ್ಗಿ ಮಾಡಿಸಿ ಹೋದ್ವಿ. ಹುಗ್ಗಿಗೆ ಏನು ಖರ್ಚು ಬರ್ತ ಅವರೇ ಮಾಡಿದ್ರು, ನಾವೇನು ಸಾ ಅದೇನು ಸಣ್ಣ ಬೇಕಾಯ್ತು ಕೊಟ್ಟಿವಿ ಅಷ್ಟೇ. ನೆಕ್ಸ್ಟ್ ವರ್ಷ ಎರಡು ವರ್ಷ ಹೋಳಿಗೆ ಮಾಡಿಸಿವಿ ಸರ್. ಮಿನಿಮಮ್ ಹೋಳಿಗೆ ನಲವತ್ತರಿಂದ ಐವತ್ತು ಹಳ್ಳಿಗೆ ಅದು ನಮ್ಮ ಬೆಲ್ಲ ಒಂದು ಕೆ ಜಿ ಬೆಲ್ಲ, ಒಂದು ಕೆ ಜಿ ಎರಡು ಕೆ ಜಿ ಒಂದು ಕೆ ಜಿ ಮೈದಾ, ಎರಡು ಕೆ ಜಿ ಬೆಲ್ಲ, ಎರಡು ಕೆ ಜಿ ಶೇಂಗಾ ಕೊಟ್ಟು ಮನೆ ಮನೆ ಅಡ್ಡಾಡಿ ಕಣ್ ಕಲೆಕ್ಟ್ ಮಾಡಿ ಒಂದಲ್ಲ ಸಂಗ್ರಹಣೆ ಮಾಡ್ಕೊಂಡು ಲಾರಿಯಲ್ಲಿ ತಂದು ಮೂರು ದಿನ ಊಟ ಬಡಿಸಿ ಹೋಗ್ತಿದ್ವಿ. ಎರಡು ವರ್ಷ ಮಾಡಿದ್ವಿ. ಈ ವರ್ಷ ಏನು ಜಿಲೇಬಿ ಮಾಡಿಸ್ಬೇಕನ್ನಿಸ್ತು, ಇಷ್ಟೊತ್ತು ಜಿಲೇಬಿ ಮಾಡಿದ್ವಿ ಸರ್.
ಆಯ್ತು.
ಫಸ್ಟ್ನೇ ಸಲ ಜಿಲೇಬಿ, ಎರಡು ವರ್ಷ ಹೋಳಿಗೆ, ಒಂದು ವರ್ಷ ಉದುರು ಮಾದ್ಲಿ, ಒಂದು ವರ್ಷ ಲಡ್ಡು, ಒಂದು ವರ್ಷ ಕೊರೋನಾ ಬಂದ ವರ್ಷ ಗೋಧಿಗೆ ಮಾಡಿಸಿದ್ವಿ. ನಾವು ಏಳನೇ ಸಲ ಇದು ಮಾಡೋದು.
Okay okay.
First
ನಾವು ಚನ್ನಬಸವ ಮತ್ತೂರು ಅಂತ ಹೇಳಿ, ಆ, ನಾವು ಇಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಈ ಒಂದು ದಾಸೋಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಆ, ಇದಕ್ಕೆ ನಮ್ಮ ಮುಖ್ಯವಾಗಿ ನಮ್ಮ ಈಗ ಏನು ಮಾತಾಡಿದಾರಲ್ಲ ವಿಜಯಕುಮಾರ್ ಚಂದನೂರ್ ಅಂತೇಳಿ, ಅವ್ರು ಗವಿಸಿದ್ದೇಶ್ವರ ರೈಸ್ ಮಿಲ್ ಕೂಡ ಇದೆ ಅವ್ರದ್ದು. ಅವರು ಪ್ರತಿ ವರ್ಷ ಒಂದು ಲೋಡು ಅಕ್ಕಿ ಕೂಡ ಕಳಿಸ್ತಾರೆ ಇಲ್ಲಿ. ಯಾರಿಗೂ ಅವ್ರ ವಿಚಾರವಾಗಿ ಯಾರೂ ಮಾತಾಡಂಗಿಲ್ಲ. ಅವರು ತಾವು ಕಳಿಸಿದೀನಿ ಅನ್ನೋದು ಮಠಕ್ಕೆ ಗೊತ್ತಿರಂಗಿಲ್ಲ. ಹಂಗ ಒಂದು ಉದ್ದೇಶ ಇಟ್ಕೊಂಡು ನಾವು ಇದನ್ನ ಮಾಡ್ತಾ ಇದ್ದೀವಿ ಕಾರ್ಯಕ್ರಮ. ಆದ್ರೆ ಇದ್ರ ನಮ್ಮ ಜೊತೆಗೂ ಕೂಡ ಎಲ್ಲ ಸಾರ್ವಜನಿಕರು, ಆಮೇಲೆ ಬೇರೆ ಬೇರೆ ನಮ್ಮ ಗವಿಮಠದ ಭಕ್ತಾದಿಗಳ ಸಹಾಯ ಕೂಡ ಇದೆ ನಮ್ಮಲ್ಲಿ. ಆದ್ರೆ ಏನು, ಒಂದು ನಮ್ಮ ಗೆಳೆಯರ ಬಳಗ ಅಂತ ಒಂದು ನಾವು ಕಮಿಟಿ ಇದೆ. ಆ ಒಂದು ಕಮಿಟಿ ವತಿಯಿಂದ ಇದನ್ನ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ ನಾವು.
ಎಷ್ಟು ಕ್ವಿಂಟಲ್?
ಐವತ್ತು ಕ್ವಿಂಟಲ್ ಮೈದಾ ಹಿಟ್ಟಿನ ವ್ಯವಸ್ಥೆ ಐತಿ. ಅದಕ್ಕೆ ನೂರ ಇಪ್ಪತ್ತೈದು ಕ್ವಿಂಟಲ್ ಬೆಲ್ಲ ಬೇಕಾಗುತ್ತೆ, ಒಂದು ಎರಡ್ನೂರು ಲೀಟರ್ ತುಪ್ಪ ಬೇಕಾಗುತ್ತೆ, ಆ ಒಂದು ಎರಡ್ನೂರು ಲೀಟರ್ ಮೊಸರು ಬೇಕಾಗುತ್ತೆ ಹೋಳಿಗೆ ಅಂತ, ಆಮೇಲೆ ಒಂದು ಹತ್ತು ಕೆ ಜಿ ಏಲಕ್ಕಿ, ಇದಕ್ಕೆಲ್ಲ ಬೇಕಾಗುತ್ತೆ. ಇಷ್ಟೆಲ್ಲ ವ್ಯವಸ್ಥೆ ಇಟ್ಕೊಂಡು ನಾವು ಇದನ್ನ ತಯಾರು ಮಾಡಬೇಕು.
ಎಷ್ಟು ದಿನ ಮಾಡ್ಬೇಕಂತ ಮಾಡಿ?
ಎರಡು ದಿವಸ ನಾವು ದಾಸೋಹ ಕೊಡಬೇಕು.
ಎಷ್ಟು ಜನ ಕೆಲಸ ಮಾಡ್ತಾರೆ?
ನಾಳೆ ಹದಿನೈದನೇ ತಾರೀಕು, ಹದಿನಾರನೇ ತಾರೀಕು. ಇದಕ್ಕೆ ಒಂದು ಕನಿಷ್ಠ ನೂರು ಮಂದಿ ನಾವು ಜಿಲೇಬಿ ಹಾಕೋದನ್ನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಅವರು ಒಂದು ಎರಡು ನೂರು ಜನ ಅವರಿಗೆ ಹೆಲ್ಪರ್ ಇದ್ದಾರೆ. ಮತ್ತೆ ಒಂದು ಸೇವೆ ಅಂತೇಳಿ ಒಂದು ಇನ್ನೂರು ಜನ ಇದ್ದಾರೆ. ಟೋಟಲ್ ಒಂದು ಐದುನೂರು ಜನ ಇದರಲ್ಲಿ ಕೆಲಸ ಮಾಡ್ಬೋದು.